ಒಂದು ಕಡೆ ಫ್ರೀ ಕೊಟ್ಟು 2000 ಕೊಟ್ಟು 4000 ಕಿತ್ಕೊಂಡ ಥರ ಆಗ್ತಿದೆ ಇಲ್ಲಿ ಈಗ.
ಅಂದರೆ ಮಿಡಲ್ ಕ್ಲಾಸಿಗೆ ತುಂಬ ತುಂಬ ಎಫೆಕ್ಟ್ ಆಗುತ್ತೆ. ಮತ್ತು ಗೌರ್ಮೆಂಟು ಮಿಡಲ್ ಕ್ಲಾಸ್ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅನಿಸ್ತಾ ಇದೆ.
ಇವತ್ತಿನಿಂದ ಒಂದು 5 ರೂಪಾಯಿ ಕೆಲವುದಕ್ಕೆ ಜಾಸ್ತಿ ಮಾಡಿದೆವು.
ಯಾವ್ಯಾವುದಕ್ಕೆ?
ಒಂದು ಚಾಕ್ಕೆ ಮಾಡಿದೆವು, ಮತ್ತು ದೋಸೆಗೆ ಒಂದು 5 ರೂಪಾಯಿ.
ನಮ್ಮ ಹಿಡ್ದು ಇಪ್ಪುನ ನಮ್ಮ ಹಿಡ್ದು ಮಲ್ಪುನಕ್ಲ ಆತೆ ಅಕ್ಕಲೆ ಮಲ್ಲೆ ಅಪ್ಪಣ ತಂದೆ ನಮ್ಮ ಮಲ್ಲೆ ಎಂಕ್ಲ ಮಲ್ಲೆ ಆರೈತೆ.
ಅದೇ.
50, 60, 70 ಸಾವಿರ ಇದ್ದ ಹೆಂಗಸರಿಗೆ ಅವರಿಗೆ ಫ್ರೀ ಕೊಟ್ಟರು. ಕೂಲಿ ಕೆಲಸದವರಿಗೆ ಕೊಟ್ಟಿದ್ದಾರಾ? ಹಾರ್ಟ್ ಪೇಷಂಟ್ ಕೊಡಲಿ, ರೋಗಿಗೆ ಕೊಡಲಿ, ಅನಾಥರಿಗೆ ಕೊಡಲಿ. ಇದು ಇದ್ದವರಿಗೆ ಯಾಕೆ ಕೊಡಬೇಕು? 10 ಪೈಸೆ ಕೊಟ್ಟು 50 ಪೈಸೆ ವಸೂಲು ಮಾಡ್ತಾರಲ್ಲ. ಒಂದು 9 ಲೆವೆಲ್ಗೆ 7,500 ಇದ್ದದ್ದು 17,000 ಮಾಡಿದರು.
ಫ್ರೀ ಕೊಡುವಂಥದ್ದು ಹೇಗಿತ್ತು ಬೇಕಾ ಇದು? ಬೇಡಿದಾರೆ ಜನರು, ಕೊಡಿ ಕೊಡಿ ಅಂತೇಳಿ ಯಾರು ಕೇಳಲಿಲ್ಲ.
ಹಿಂದೂ ಕ್ಯಾಲೆಂಡರ್ ಪ್ರಕಾರ ಇದೀಗ ಹೊಸ ವರ್ಷ. ಆದರೆ ಈ ಹೊಸ ವರ್ಷಕ್ಕೆ ಬಂಪರ್ ಆಫರ್ ಸಿಗಬೇಕಾಗಿತ್ತು. ಆದರೆ ಈ ದರ ಏರಿಕೆಯ ಬಿಸಿಯ ಶಾಕ್ ಸಿಕ್ಕಿದೆ. ಒಂದು ಕಡೆ ಈ ಸೆಕೆ, ಈ ಬಿಸಿಲ ಉರಿ ಆದರೆ ಇನ್ನೊಂದು ಕಡೆ ಈ ದರ ಏರಿಕೆಯ ಬಿಸಿಯ ಉರಿ ತಗುಲ್ತಾ ಇದೆ. ಈ ಎಲ್ಲದರ ಬಗ್ಗೆ ಜನಗಳು ಏನು ಹೇಳ್ತಾರೆ, ಬನ್ನಿ ಕೇಳೋಣ. ಸರ್, ನಿಮ್ಮ ಹೆಸರು?
ಕಿರಣ್.
ಯಾವ ಊರು?
ಶೃಂಗೇರಿ.
ಶೃಂಗೇರಿಯಿಂದ ಬಂದಿದ್ದೀರಾ.
ಎಸ್.
ಸೊ ಈಗ ಹೊಸ ವರ್ಷ ನಮಗೆಲ್ಲ ಯುಗಾದಿ ಬಂತು, ಹೊಸ ವರ್ಷ ಬಂತು, ಬಂಪರ್ ಗಿಫ್ಟ್ ಸರ್ಕಾರದಿಂದ ಏನಂತ ಗೊತ್ತಲ್ವಾ?
ಬೆಲೆ ಏರಿಕೆ ಆಗಿದೆ.
ಬೆಲೆ ಏರಿಕೆ, ಬಂಪರ್ ಗಿಫ್ಟ್, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಎಸ್. ಸರ್ಕಾರ ಉಚಿತ ಯೋಜನೆಗಳನ್ನೇನು ಕೊಡಬೇಕು ಅಂತ ಅಂದ್ಕೊಂಡಿದೆ, ಅದರಿಂದ ಈ ಥರ ಎಲ್ಲ ನಡೆಸ್ತಾ ಇದೆ. ಆ್ಯಕ್ಚುಲಿ ಇದನ್ನು ಏನು ತುಂಬ ಶ್ರೀಮಂತರಿಗೂ ಇದು ಯಾವುದು ಎಫೆಕ್ಟ್ ಆಗಲ್ಲ. ಮಿಡಿಲ್ ಕ್ಲಾಸ್ ಏನಿರ್ತಾರೆ ಅವರಿಗೆ, ಬಡ ವರ್ಗದವರಿಗೆ ಅದು ಎಫೆಕ್ಟ್ ಆಗುತ್ತೆ.
ಮತ್ತೆ ಬಡ ವರ್ಗದವ್ರಿಗೆ. ಸೊ ಈಗ ಪ್ರತಿನಿತ್ಯ ನಿಮಗೆ ಹಾಲು ಬೇಕೇ ಬೇಕು ಮನೆಗೆ, ಕಾಫಿ ಟೀ ಕುಡಿಲೇಬೇಕಾಗತ್ತೆ. ಸೊ ಪ್ರತಿಯೊಂದಕ್ಕೆ ಈಗ 4 ರೂಪಾಯಿ 5 ರೂಪಾಯಿ ಜಾಸ್ತಿ ಆದರೆ ಏಕಾಏಕಿ ನಿಮಗೆ ಅದು ದೊಡ್ಡ ಬರ್ಡನ್ ಅಂತ ಅನಿಸ್ತಾ ಇಲ್ವಾ ನಿಮಗೆ?
ಆ್ಯಕ್ಚುಲಿ ಅನ್ನಿಸ್ತಾ ಇದೆ. ಬಟ್ ಏನು ಮಾಡ್ತಿದೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾ ಇದೆ ಇದೆಲ್ಲದನ್ನು. ಪೆಟ್ರೋಲ್ ಡೀಸೆಲ್ ಏನು ದಿನನಿತ್ಯ ಯಾವುದನ್ನು ಜನರು ಜಾಸ್ತಿ ಉಪಯೋಗಿಸ್ತಾರೆ ಅದ್ರ ಮೇಲೇ ಬೆಲೆ ಏರಿಕೆ ಮಾಡಿರೋದು. ಒಂದು ಕಡೆಯಿಂದ ಕೊಟ್ಟು ಮತ್ತೊಂದು ಕಡೆಯಿಂದ ತಗೊಂಡಂಗೆ ಅನಿಸ್ತಾ ಇದೆ ಅಷ್ಟೇ.
ತುಂಬ ಕಷ್ಟ ಜೀವನ.
ಜನರಿಗೆ ತುಂಬ ಕಷ್ಟ, ಅದರಲ್ಲೂ ಮಿಡಿಲ್ ಕ್ಲಾಸ್ ಮತ್ತು ತುಂಬ ಲೋವರ್ ಕ್ಲಾಸಲ್ಲಿ ಯಾರು ಇರ್ತಾರೆ ಅವ್ರಿಗೆ ಕಷ್ಟ.
ನಿಮ್ಮ ಹೆಸರು?
ಕಿರಣ್.
ಸೊ ದುರ್ಗಾ ಹೋಟ್ಲಲ್ಲಿ ಎಲ್ಲರೂ ಕೂಡ ಟೀ ಕಾಫಿ ತಿಂಡಿ ತಿಂತಾ ಇದ್ದಾರೆ. ಇಲ್ಲೊಬ್ರು ಚಾಲಕರು ಇದ್ದಾರೆ, ಸರ್ ಮಾತಾಡೋಣ. ಸರ್, ಚಾ ಪರಂದುಲ್ಲಾರ?
ಅಂದತೆ.
ಚಾಕ್ ರೇಟ್ ಜಾಸ್ತಿ ಆತಂಡ?
ಇದ ಮುಟ ಗೊತ್ತುಜ್ಜಿ, ನಾನು ತೋಡುತ್ತೆ.
ಇತ್ತ ಗೊತ್ತು, ಇತ್ತ ವಿಷಯ ಗೊತ್ತಾತನ ತಿರುಗಿ ಎಂಕ್ಲೆಗ್ ಒಂಜಿ ಹೊಸ ವರ್ಷಕ್ಕೆ ಬಂಪರ್ ಗಿಫ್ಟ್ ಕೊಡ್ತಿದ್ದೀರ ಸರ್ಕಾರ, ರೇಟ್ ಜಾಸ್ತಿ.
ಅಂದಂದು ಮಸ್ತ್ ಆತುಂಡು ರೇಟ್ ಮಾತೆಗ್ಲ.
ಏತ್ ಪೇರುಗ
ಪೇರುಗೆ ಆತುಂಡು,
ಕೊಜಪುಗ ಆತಂಡು,
ಕೊಜಪು ಮೊಸರುಗೆ ಆತುಂಡು, ಬೊಕ ಬಾಕಿ ಬತ್ತನ ಪೂರ ವಿಷಯಗಳ ಜಾಸ್ತಿ ಆತುಂಡು.
ಈರು ಪೇರು ಕೊಜಪು ಜಾಸ್ತಿ ಅಂದನ ಹೋಟೆಲ್ ಚಾ ಕಾಫಿಗಳು ಜಾಸ್ತಿ ಆಪುಂಡು, ಮಜ್ಜಿಗೆ ಜಾಸ್ತಿ ಆಪುಂಡು ಅಂದ್ ನಿಕ್ಲ ವೇತನ
ಅವು ಸಾಮಾನ್ಯತೆ. ಆವಡತೆ ವೇತನ ಓಲು ಜಾಸ್ತಿ ಆಪುಂಡು.
ಅವು ಜಾಸ್ತಿ ಆಪುಜಿ
ಹಾಂ, ಬೋಡನ್ನ ಮಲ್ಪಲೆ ಬೊಡ್ಚನೆ ಬಡ್ದು ಬೋಲೆ.
ಪೋಲೆ ಅನ್ನ ನಮ್ಮ ನೆಕ್ ಮಾತ್ರ ರೇಟ್ ಕೊರ್ದೇ ಕೊರಡಪುಂಡು.
ಅಂದ್ ಕೊರಡತೆ ಬಂಜಿದ್ ನೋಡತೆ, ಏತನ್ನ ಕೊರತು ಬಂಜಿದ್ ನೋಡಾಪುಂಡು.
ಅದೇ ಸರ್, ನೀವೀಗ ಹೋಟ್ಲು ಬಂದಿದ್ದೀರಾ, ಶೃಂಗೇರಿಯವರು ಅಂತ ಹೇಳ್ತಾ ಇದ್ದೀರಾ, ಫುಲ್ ರೇಟ್ ಜುಯ್ ಅಂತ ಫ್ಲೈಟ್ ಥರ ಏರ್ತಾ ಇದೆ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಇದು ಅಂದರೆ ಮಿಡಲ್ ಕ್ಲಾಸಿಗೆ ತುಂಬ ತುಂಬ ಎಫೆಕ್ಟ್ ಆಗುತ್ತೆ. ಮತ್ತು ಗೌರ್ಮೆಂಟು ಮಿಡಲ್ ಕ್ಲಾಸ್ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅನಿಸ್ತಾ ಇದೆ. ಅದಕ್ಕಿಂತನೂ ಜಾಸ್ತಿಯಾಗಿ ಒಬ್ರು ಇನ್ನೊಬ್ರ ಮೇಲೆ ಬ್ಲೇಮ್ ಮಾಡಿಕೊಂಡೇ ಇದು ಮಾಡ್ತಾ ಇದ್ದಾರೆ.
ಬ್ಲೇಮ್ ಗೇಮ್ ಆಡ್ತಾ ಇದೆ.
ಅದೇ ಅದು ತುಂಬ ಎಫೆಕ್ಟ್ ಆಗ್ತಾಯಿದೆ. ಮತ್ತು ಅದಕ್ಕಿಂತನೂ ಜಾಸ್ತಿ ಈಗ ನಿರುದ್ಯೋಗ ಆಗಿರ್ಬೋದು, ಮಿಡಲ್ ಕ್ಲಾಸ್ ಬಗ್ಗೆ ಅದ್ರ ಬಗ್ಗೆ ಏನೂ ಯೋಚನೆ ಮಾಡ್ತಾಯಿಲ್ಲ. ಮತ್ತು ವೇಕೆನ್ಸೀಸ್ ಇನ್ನೂ ತುಂಬ ಇದ್ದಾವೆ, ಅದ್ರ ಬಗ್ಗೆ ಯೋಚನೆ ಮಾಡದೆ ಎಲ್ಲಾದರೂ ಹೈಕ್ ಮಾಡ್ತಾ ಇದ್ದಾರೆ ಮತ್ತು ಅದರಿಂದ ಮಿಡಲ್ ಕ್ಲಾಸಿಗೆ ತುಂಬ ಎಫೆಕ್ಟ್ ಆಗ್ತಾಯಿದೆ. ಈ ಕಡೆಯಿಂದ ಜಾಬು ಇಲ್ಲ, ಈ ಕಡೆಯಿಂದ ಪ್ರೈಸು ಹೈಕ್ ಆಗ್ತದೆ, ಬದುಕೋದು ಹೇಗಂತ ಕಷ್ಟ ಆಗುತ್ತೆ ಅನ್ಸುತ್ತೆ. ಅಟ್ ಲಾಸ್ಟ್ ಏನಾಗುತ್ತೆ ಅಂತ ಹೇಳಿದ್ರೆ ಮಿಡಲ್ ಕ್ಲಾಸ್ ತುಂಬ ಎಫೆಕ್ಟ್ ಆಗುತ್ತೆ ಮತ್ತು ಬಡವರಿಗೆ ತುಂಬ ಎಫೆಕ್ಟ್ ಆಗುತ್ತೆ. ಇನ್ನು ಅದೇ ಊಟ ಮಾಡಲಿಕ್ಕೂ ಕೂಡ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಬರಬಹುದು ಅನ್ನುವಂಥದ್ದು ಬೇಜಾರಿನ ವಿಷಯ. ಅಂದರೆ ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಬರುವಂಥ ಯುವಜನರು ಹೇಗೆ ದುಡಿಬೇಕು, ದುಡ್ದಿದ್ದು ಪೂರ್ತಿ ದಿನಬಳಕೆ ವಸ್ತುಗಳಿಗೆ ಆಗುತ್ತೇನೋ ಅನ್ನುವಂಥದ್ದು ತುಂಬ ಬೇಜಾರಿನ ವಿಷಯ ನನಗೆ.
ಓಕೆ, ದುರ್ಗಾ ಹೋಟೆಲ್ ಲೋಕನಾಥ್ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ರೇಟ್ ಎಲ್ಲ ಜಾಸ್ತಿ ಆಗಿದೆ. ನೀವು ಹೋಟೆಲ್ ರೇಟ್ ಹೇಗೆ, ಯಾವ ಥರ ಜಾಸ್ತಿ ಆಗಿದೆ? ಟೀ ಕಾಫಿಗೆಲ್ಲ ಎಷ್ಟೆಷ್ಟು ರೂಪಾಯಿ ಜಾಸ್ತಿ?
ಇವತ್ತಿನಿಂದ ಒಂದು 5 ರೂಪಾಯಿ ಕೆಲವುದಕ್ಕೆ ಜಾಸ್ತಿ ಮಾಡಿದೆವು.
ಯಾವ್ಯಾವುದಕ್ಕೆ?
ಒಂದು ಚಾಕ್ಕೆ ಮಾಡಿದೆವು, ಮತ್ತು ದೋಸೆಗೆ ಒಂದು 5 ರೂಪಾಯಿ ಅಷ್ಟೇ. ಮತ್ತು ಬೇರೆ ಯಾವುದಷ್ಟು ಇಂಕ್ರಿಮೆಂಟ್ ಮಾಡಿಲ್ಲ.
ಓಕೆ, ಸೊ ಯಾವ ಕಾರಣಕ್ಕೋಸ್ಕರ ಈ ಥರ ರೇಟ್ ಜಾಸ್ತಿ ಮಾಡ್ತಾ ಇದ್ದೀರಿ ನೀವು?
ಹಾಲು ಜಾಸ್ತಿಯಾಗಿ ಹೋದ ತಿಂಗಳು, ಹೋದ ವರ್ಷ ಜಾಸ್ತಿ ಆಗಿದೆ, ನಾವು ಮಾಡಿಲ್ಲ. ಈ ಸಲನೂ ಜಾಸ್ತಿ ಆಗಿದೆ, ಅದಕ್ಕೆ ಈ ಸಲ ಒಂದು ಇವತ್ತಿನಿಂದ ಮಾಡಿದೆವು.
ಓಕೆ, ಟೀ ಕಾಫಿಗೆ ಮಾತ್ರ ಮತ್ತೆ ದೋಸೆಗೆ
ಹಾಂ, ಟೀ ಅಷ್ಟೇ, ಟೀ ಕಾಫಿ ಎರಡಕ್ಕೆ ಜಾಸ್ತಿ ಮಾಡಿದೆವು ಅಷ್ಟೇ.
ಜಾಸ್ತಿ ಮಾಡಿದ್ದೀರಾ? 4-4 ರೂಪಾಯಿ ಜಾಸ್ತಿ ಮಾಡಿದ್ದೀರಾ? ಎಷ್ಟು?
ಇಲ್ಲ, 5 ರುಪೀಸ್ ಮಾಡಿದೆವು.
5 ರುಪೀಸ್ ಜಾಸ್ತಿ ಮಾಡಿದ್ದೀರಾ?
ಅಂದರೆ 10 ರುಪೀಸ್ ಇತ್ತು ಮೊದಲು, ಈಗ 15 ಮಾಡಿದೆವು.
ಹಾಂ, 15 ರುಪೀಸ್ ಮಾಡಿದ್ದೀರಾ.
ಅದೇ
ಸೊ ಜನಗಳು ಬಂದು ಏನು ಹೇಳ್ತಾರೆ?
ಸ್ವಲ್ಪ ಎಲ್ಲ ತೊಂದರೆ ಆಗಿದೆ ಅಂತ ಹೇಳ್ತಾರೆ.
ಬೈತಾರೆ ನಿಮಗೆ? ಬೈತಾರೆ ಅಲ್ಲ ನಿಮ್ಮ.
ನಮಗೆ ಬೈತಾರೆ ಅದು. ಅಂದರೆ ಬೇರೆ ಕಡೆಯಿಂದ ಕಂಪೇರ್ ಮಾಡಿದ್ರೆ ಇಲ್ಲಿ ಕಮ್ಮಿ ಉಂಟು ರೇಟ್, ಅದಕ್ಕೆ ಇದು ಅದೇ
ಹಾಂ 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 ಓಕೆ. ಸೊ ಆದರೂ ಈ ರೇಟ್ ಹೈಕ್ ಬಗ್ಗೆ ಏನು ಹೇಳ್ತೀರಾ?
ರೇಟ್ ಆಗಬಾರ್ದಿತ್ತು.
ತುಂಬ ಕಷ್ಟ ಆಗುತ್ತೆ.
ಹೌದು, ಕಷ್ಟ ಆಗ್ತದೆ ಎಲ್ಲರಿಗೆ, ನಮ್ಮ ಲೇಬರ್ಗೆ ಪೂರ ಎಲ್ಲ, ಅವರಿಗೆ ಇವರಿಗೆ ಅಂತಲ್ಲ, ಎಲ್ಲರಿಗೂ ತೊಂದರೆ ಆಗ್ತದೆ, ಕಸ್ಟಮರ್ಗೆ ಎಲ್ಲರಿಗೆ.
ಸರ್ಕಾರಕ್ಕೆ ಏನು ಹೇಳ್ತೀರಾ?
ಸರ್ಕಾರಕ್ಕೆ ಏನು ಹೇಳಲಿಕ್ಕಿಲ್ಲ ನಮ್ಮ, ಅಂದರೆ ಎಲ್ಲ ಒಂದೇ, ಎಲ್ಲ ಯಾವುದ್ರಲ್ಲಿ ಒಂದರಲ್ಲಿ ಒಂದು ಬರಬೇಕಂತೇಳಿ ಅವ್ರು ಮಾಡ್ತಾ ಇರ್ತಾರೆ.
ಏನು ಹೇಳಿದ್ರು ಪ್ರಯೋಜನ ಇಲ್ಲ.
ನಾವು ಅದಕ್ಕೆ ಅವರ ಓಕೆ. ಮತ್ತು ನಮಗೇನು ಟ್ಯಾಕ್ಸ್ ಎಲ್ಲ ಉಂಟು. ಈಗ ಒಂದು ಚಾಕ್ಕೆ 10 ರೂಪಾಯಿ, 1 ರೂಪಾಯಿ ಟ್ಯಾಕ್ಸ್ ಉಂಟು, 5 ರುಪೀಸ್ ನಾವು ಟ್ಯಾಕ್ಸ್ ಉಂಟು ನಮಗೆ.
ಟ್ಯಾಕ್ಸ್ ಉಂಟು, ನೀವೇ ಟ್ಯಾಕ್ಸ್ ಕಟ್ಟಬೇಕು.
ಅದೇ ಕಟ್ಟಲೇಬೇಕು, GST ಎಲ್ಲ ಉಂಟು, ಮಾಡಬೇಕು.
ಹೌದು, ಜೊತೆಗೆ ರೇಟ್ ಜಾಸ್ತಿನೂ ನೀವೇ ಕೊಡಬೇಕು,
ಮತ್ತು ಲೇಬರ್ ಎಷ್ಟು ಜನ ಅವ್ರಿಗೆ ನೋಡ್ಕೋಬೇಕು ಅವ್ರದ್ದು.
ಅವ್ರು ನೋಡ್ಕೋಬೇಕು.
ಮತ್ತು
ಈಗ ರೇಟ್ ಜಾಸ್ತಿ ಆದ ಕೂಡ ಸಂಬಳ ಜಾಸ್ತಿ ಮಾಡಿ ಅಂತ ಹೇಳ್ತಾರೆ.
ನಮ್ಮ ಎಲ್ಲ ಉಂಟು. ಅದೇ.
Thank you sir.
Okay.
So ಈಗ ತುಂಬಾ ಜನ ಪಬ್ಲಿಕ್ಸ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಮೇಡಮ್, ನಿಮ್ಮ ಹೆಸರು?
ದಿವ್ಯಾ ಆಚಾರ್, ಮೂಡಬಿದ್ರೆ.
ನೀವು ಯಾವ ಊರವರು? ಮೂಡ್ಬಿದ್ರಿ ಅವರು. ಇದೀಗ ರೇಟ್ ಫುಲ್ ಜಾಸ್ತಿ, ಹಾಲಿನ ದರ 4 ರೂಪಾಯಿ ಜಾಸ್ತಿ ಆಯಿತು, ಮೊಸರು ರೇಟ್ ಜಾಸ್ತಿ ಆಯಿತು, ಕರೆಂಟ್ ಬಿಲ್ ಜಾಸ್ತಿ ಆಯಿತು, ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆಯಿತು, ಯಾವುದನ್ನು ಕೂಡ ಮುಟ್ಟೋ ಹಾಗಿಲ್ಲ, ನಮಗೆ ಫುಲ್ಲು ಉರಿ ಬರ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್ ನೀವು?
ಎಂತ ಹೇಳುದು, ಎಲ್ಲ ರೇಟ್ ಜಾಸ್ತಿ ಮಾಡಿದ್ದಾರೆ, GST ಮಾಡಿದ್ದಾರೆ. ಇನ್ನು ಪಾಪದವರಿಗೆ ಕಷ್ಟವೇ ಜೀವನ.
ಅಲ್ವಾ?
ಹೌದು.
ಸಂಬಳ ಎಲ್ಲ ಅಷ್ಟಕ್ಕೆ ಅದರಲ್ಲೇ ಇರುತ್ತೆ, ಎಷ್ಟು ಬೇಕು ಅಷ್ಟರಲ್ಲೇ ಇರುತ್ತೆ.
ಹೌದು ಹೌದು. ಹಾಂ ಹೌದು ಹೌದು.
ಬಟ್ ನಾವು
ಆದರೆ ರೇಟೆಲ್ಲ ಜಾಸ್ತಿ. ಈಗ ಒಂದು ತಿಂಡಿ ತಗೊಂಡ್ರೆ 5 ರೂಪಾಯಿ ಇದ್ದಲ್ಲಿ 10 ರೂಪಾಯಿ ಆಗಿದೆ. ಮಕ್ಕಳು ಕಷ್ಟ. ಒಂದು ಬಟ್ಟೆ ತಗೊಂಡ್ರೆ ಇಷ್ಟು ರೇಟ್ ಉಂಟು ಈಗ, ಅದಕ್ಕೆ ಸಹ GST ಹಾಕ್ತಾರೆ. ಎಂತ ಮಾಡುದು?
ಈಗ ಪ್ರತಿನಿತ್ಯ ಹಾಲು ಬೇಕಲ್ವಾ ಮಕ್ಕಳಿಗೆ?
ಹೌದು ಹೌದು ಹೌದು.
ಈಗ
ಹಾಲಿಗೆ ಸಹ 27 ಆಗಿದೆ ಈಗ.
24 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಹೌದು.
ಮೊಸರು, ಸೊ ತರಕಾರಿ ಅಂತೂ ಮುಟ್ಟೋ ಹಾಗೆ, ಅದಕ್ಕಿಂತ ಹಾಲು, ಅದಕ್ಕಿಂತ ಮೀನು ಮೊಟ್ಟೆನ ವಾಸಿ ಅಲ್ವಾ?
ಮೊಸರಿಗೆ ಸಹ ಮುಟ್ಟುವಾಗೆ ಇಲ್ಲ. ಹೌದು ಹೌದು. ನಾವು ವೆಜ್.
ನೀವು ಓಕೆ, ಸಾರಿ.
ಹೌದು.
ಅದು ನಿಮ್ಗೆ ತರಕಾರಿ ಬೇಕೇ ಬೇಕು.
ಹೌದೌದು, ನಮಗೆ ಜಾಸ್ತಿ ಯೂಸ್ ಆಗುದು.
ಇದು ಜಸ್ಟ್ ಚಾ ಪರ್ದ ಪಿದೆ ಬತ್ತಾರ ಅಂದ್ ಚಾ ಪರಿಹಾರ, ಕಾಫಿ ಪರಿಹಾರ, ದಾದ ಪರಿಹಾರ, ಜ್ಯೂಸ್ ಪರಿಹಾರ, ಚಾ ಪರಿಹಾರ.
ಚಾ.
ಏತ್ ರೂಪಾಯಿಗೆ ತೊಂದಿರು ಚಾಕ್?
45.
ಇರು ಮುಲ್ಪ ಏಪ ಬರಂದು ಪೋರ ಚಾ ಪರಿಹಾರ?
ಏಪಲ ಬರ್ಪೇನೆ.
ದುಂಬು ಏತಿಗೆ ತೊಂತೀರು ಚಾಕ್?
ದುಂಬುದವು ಏರೆ ಗೊತ್ತು ಇತ್ತೆ ದುಂಬು ಏರಂಚ Belthangady ಬರ್ಪೇದೆ ಎಂದು ಬೋಡೆ.
ಈ ಬಕ್ಪುಜರ ಇನ್ನು ಅಪರೂಪ ಬತ್ತಿ ನೀರು ಬೆಳ್ತಂಗಡಿಗೆ.
ಎಂಕ್ಲ ಏಪಲ ಇತ್ತೆ ಬರ್ಪೇನ ದುಂಬು ಏನು ಏನು ಬರ್ಪೇದಿಜ್ಜಿ ಇಲ್ಲ ಅಲ್ಲಿ ಯಜಮಾನ್ರನ.
ಇರು ದುಂಬು ಒಂಜಿ ಪ್ಯಾಕೆಟ್ ಪೇರಿಗೆ ತೊನ್ನ ಗೇತ್ ರೇಟ್ ಇತ್ತಂಡು?
ಪೇರ್ ಕೊಂಡೋದು ದೀಪ ಅಂದ.
ದಾಯೆಗ್ ಇಲ್ಲಡೆ ಬರಿಪರ?
ಇಲ್ಲ ಅಲ್ಲಿ ಬರಿಪುನ ಉಂಡು ಅಂಚ ಕೊನಪುಜಿ ಅಂತ.
ಡಿಪ್ಪ ಕೊರ್ಪರ?
ಅಂದು.
ಡಿಪ್ಪ ಕೊರ್ನಾಗ ಏತಿತ್ತು ರೇಟ್ ಪೂರ ಫಸ್ಟ್?
ಅವು ಏರೆ ಗೊತ್ತು ಐನಿ ಎಂಕ್ಲದಾಯ್ತು ಅಲ್ಪ ಎಂಕ್ಲೆ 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 ಗೊತ್ತಿಜ್ಜಿ. ಎಂಕ್ಲ ಒಂಜಿ ಇತ್ತಂಡದಾಯ್ತು ಅಂಡ ಇತ್ತ ಸಾಕರಿ ಮಲ್ಪುನ ಬರಿಪುನ ಕೊರ್ಪುನ.
ಆತೆ ರೇಟ್ ಪೂರ ಗೊತ್ತುಜ್ಜಿ. ರೇಟ್ ಜಾಸ್ತಿ ಮಂದಿರ ಪೇರುಗು, ಕೊಜಪ್ಪುಗು, ಆಲೆಕ್ ಪೂರ ರೇಟ್ ಜಾಸ್ತಿ ಮಂದಿರ, ಕರೆಂಟ್ ಬಿಲ್ ಜಾಸ್ತಿ ಮಂದಿರ, ಮಾತ ಜಾಸ್ತಿ ಮಂದಿರ. ನೆಕ್ ದಾದ ಪನ್ಪರೀರು?
ಕರೆಂಟ್ ಬಿಲ್ ಜಾಸ್ತಿ ಮಲ್ತಂಡ ಕಟ್ಟೋಡೆ ಪನ್ಪುನ ಅಂದ್.
<laughs> ಪೇರು ಜಾಸ್ತಿ ಮಂದಿರ್, ಪೇರು ಬೋರ್ಡ್ ಇಲ್ಲಡೆ ಐತೆ ಡಿಪ್ಪು ನಿಕ್ಲೆ ಪೂರ ಉಂಡು, ಡಿಪ್ಪ ಉಂಡು, ಪೇರು ಬೊರಿಪರ್ ನಿಕ್ಲೆ ಯೂಸ್ ಮನ್ಪುಲಿ ಅಂದ್ರೆ ಬಾಕಿದಕ್ಲು ನಮ್ಮ ಚಿನ್ನಕ್ಲು ಪೂರ ಎಂಚಿನ ಅನ್ಪೋಡು, ನಮಕ್ ಪ್ಯಾಕೆಟ್ ಪೇರು ಬೋರ್ಡ್ ಎತ್ತ.
ಒಂದು.
ಇಂಚ ರೇಟ್ ಜಾಸ್ತಿ ಮಂತ್ ನಮ್ಮ ದಾದ ಅನ್ಪೋಡು ಪಲ್ಲೆ?
ಆಯ್ತು ಅಲ್ಪುನ ಪರ್ರ ಕೊನೋಡ ಎಂಚಲ್ಲ ಕೊನೋದು ಪರಂದೆ ಆಪುಜ ಏತ್ ರೇಟ್ ಅಲ್ಲ. ಪ್ರತಿಯೊಂಜಿಗ್ಲ ಜಾಸ್ತಿ ಮಲ್ಪುರ್ದೆ ಅಲ್ಪರ ನಮ್ಮ ಗಾಡಿದ ಒಯ್ಪುನ ನಮ್ಮ ಗಾಡಿದ ಮಲ್ಪುನಕ್ಲ ಆತೆ.
ಅದೇ.
ಅದು ನಮ್ಮ ಗಾಡಿದ ಒಯ್ಪುನ ನಮ್ಮ ಗಾಡಿದ ಮಲ್ಲೆ ಆಪುನಕ್ಲ.
ಅಂದ್.
ಅಕ್ಕಲೆ ಮಲ್ಲೆ ಆಪುನ ತಂದೆ ನಮ್ಮ ಮಲ್ಲೆ ಎಂಕ್ಲೆ ಮಲ್ಲೆ ಆರೆ.
ಎಂಕು ತಿರ್ತಿರ್ತೆ.
ಅವು ಜಗ್ಗೊಂದು ಬಿಡು.
ನಮ್ಮ ಜಗ್ಗುನು ಅಕ್ಲು ಏರುನು ಅತೆ.
ಒಂದು.
ಏನ ಪುದರ್ ದೊಡ್ಡ ಅಲ್ಪದಾರು?
ಏನು ನಡ.
ನಡತಾರು. ಇದೀಗ ಬಸ್ ಚಾಲಕರು ಕೂಡ ಇಲ್ಲಿದ್ದಾರೆ ಸರ್, ಮಾತಾಡೋಣ. ಸರ್, ಒಂದು ಕಡೆ ಫುಲ್ ರೇಟ್ ಜಾಸ್ತಿ ಆಗ್ತಾ ಇದೆ, ಡೀಸೆಲ್ ಜಾಸ್ತಿ ಆಯಿತು, ಪೆಟ್ರೋಲ್ ದರ ಜಾಸ್ತಿ ಆಯಿತು, ಇದೀಗ ಟೀ ಕಾಫಿ ಕೂಡ ಕುಡಿಯೋ ಹಾಗಿಲ್ಲ. ನೀವು ದಿನನಿತ್ಯ ದಿನಕ್ಕೆ 24 ಗಂಟೆ ಕೂಡ ಕೆಲಸ ಮಾಡುವಂಥ ಕೆಲವು ದಿನ ಪ್ರಮೇಯ ಇರುತ್ತೆ. ಸೊ ಇದೀಗ ಹಾಲಿನ ದರ ಜಾಸ್ತಿ ಇದೆ, ಮೊಸರು ದರ ಜಾಸ್ತಿ ಆಗಿದೆ, ಏನು ಹೇಳ್ತಿದ್ರ ಬಗ್ಗೆ?
ಅಲ್ಲ, ಕೊಡುವುದು ಏನೇ ಕೊಡಲಿ ಅವರು. ಈ ಮಕ್ಕಳ ಸ್ಕಾಲರ್ಶಿಪ್ ಕಟ್ ಮಾಡಿದರು, ಮಕ್ಕಳಿಗೆ ಏನಿಲ್ಲ ಫೆಸಿಲಿಟಿ. 50, 60, 70 ಸಾವಿರ ಇದ್ದ ಹೆಂಗಸರಿಗೆ ಅವರಿಗೆ ಫ್ರೀ ಕೊಟ್ಟರು. ಕೂಲಿ ಕೆಲಸದವರಿಗೆ ಕೊಟ್ಟಿದ್ದಾರಾ? ಕೊಡಲಿಲ್ಲ. ಒಂದು ಲೋಡು ಹೊಯ್ಗೆ ತಂದರೆ ಅವರಿಗೆ ಗಾಡಿಗೆ ಪೆನಲ್ಟಿ ಹಾಕಿ ಗಾಡಿ ಒಳಗೆ ಹಾಕ್ತಾರೆ. ಸಣ್ಣ ಪುಟ್ಟ ಕಾಮಗಾರಿ ಯಾವುದೂ ನಡೆಯುವುದಿಲ್ಲ. ಭ್ರಷ್ಟಾಚಾರ ನಡೀತಾ ಉಂಟಾ? ಈ 70,000, 1 ಲಕ್ಷ ತನಕ ಸಂಬಳ ಇದ್ದವರಿಗೆ ಫ್ರೀ ಕೊಟ್ಟಿದ್ದಾರೆ. ಕೂಲಿ ಕೆಲಸ ಉಂಟಾ? ಹಾರ್ಟ್ ಪೇಷಂಟ್ ಕೊಡಲಿ, ರೋಗಿಗೆ ಕೊಡಲಿ, ಅನಾಥರಿಗೆ ಕೊಡಲಿ. ಇದು ಇದ್ದವರಿಗೆ ಯಾಕೆ ಕೊಡಬೇಕು? ಶಾಲೆ ಮಕ್ಕಳಿಗೆ ಕೊಟ್ಟಿದ್ದಾರಾ? ಇಲ್ಲ, ಕೊಡಲಿಲ್ಲ. ನೋಡಿ, ಟ್ಯಾಕ್ಸ್ ನಾವು ಕೊಡ್ತಾ ಇದ್ದೇವೆ. ಬಸ್ ಇಲ್ಲ ಕಡೆ ಬಸ್ ಆಗಲಿ, ಗೌರ್ಮೆಂಟ್ ಇದ್ದ ಕಡೆ ಯಾಕೆ ಆಗೋದು? ಇಲ್ಲಿಯಾದ್ರು ಉಂಟಾ? 10 ಪೈಸೆ ಕೊಟ್ಟು 50 ಪೈಸೆ ವಸೂಲು ಮಾಡ್ತಾರಲ್ಲ. ಒಂದು 9 ಲೆವೆಲ್ಗೆ 7,500 ಇದ್ದದ್ದು 17,000 ಮಾಡಿದರು. ಮನೆ ಯೋಜನೆಗೆ ಮಾಡಿದರು. ಮಕ್ಕಳ ಸ್ಕಾಲರ್ಶಿಪ್ ಇಲ್ಲ, ಯಾವುದಿಲ್ಲ. 400 ರೂಪಾಯಿ ಕರೆಂಟ್ ಬಿಲ್ಲು 2,000 4 ತಿಂಗಳು ಬೇಕು ಮಕ್ಕಳಿಗೆ. ನಾನು ಕುಡಿಯುವುದಿಲ್ಲ. ಕುಡಿಯುವಂಥ ಗ್ರಾಹಕರಿಗೆ ಒಂದು ಕ್ವಾರ್ಟಿಗೆ 70 ರೂಪಾಯಿ ಜಾಸ್ತಿ ಮಾಡಿದ್ರು. 2,400 ಅಲ್ಲಿ ಹೋಯ್ತಲ್ಲ ಸರ್. ಏನು ಕೊಟ್ಟರು ಫ್ರೀ ಅವರು?
ಫ್ರೀ ಕೊಟ್ಟರು ಗಂಡಸರಿಂದ
ಗಂಡಸರಿಗೆ ಕೊಡುವುದಲ್ಲ, ಮಹಿಳೆಯರಿಗೆಲ್ಲ ಕೊಡಲಿ. ಆದರೂ ಈ ಗೌರ್ಮೆಂಟ್ ಎಂಪ್ಲಾಯ್ ಇದ್ದಾರೆ, 70-80 ಸಾವಿರ ಸಂಬಳ ಇಟ್ಕೊಂಡು ಅವರಿಗೆ ಫ್ರೀ ಕೊಟ್ಟರು. ಕೂಲಿ ಕೆಲಸ ಕೊಟ್ರಾ? ಓಡುದು ಯಾರಿಗೆ ಬಸ್ಸಿಗೆ? ಗೌರ್ಮೆಂಟ್ ಎಂಪ್ಲಾಯ್ ಓಡುದು, ಕೂಲಿಯವರು ಯಾರು ಓಡುವುದಿಲ್ಲ. ಹೋಗ್ತಾರಾ?
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಸೊ ಇದೀಗ ಮತ್ತೆ ಈಗ ಈಗ ಹೊಸ ವರ್ಷ, ನಮಗೆಲ್ಲ ಹೊಸ ವರ್ಷ ಇದೀಗ.
ಹಾಂ,
ಹೊಸ ವರ್ಷಕ್ಕೆ ಬಂಪರ್ ಆಫರ್ ಕೊಟ್ಟರಲ್ಲ ನಮಗೆ, ಬಂಪರ್ ಕೊಡುಗೆ.
ಏನು ಕೊಟ್ಟರು?
ರೇಟ್
ಡೀಸೆಲ್. ಹಾಂ, ಅದೇ ಬಂಪರ್ ನಮಗೆ, ಅದೇ ಬಂಪರ್. ಹೇಳಿದರೆ ಇವರು ಚಿನ್ನದ ಬೆಲೆ ಸೆಂಟ್ರಲ್ ಅವ್ರು ಜಾಸ್ತಿ ಮಾಡಿದಂತ, ಚಿನ್ನದ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ.
ಸರ್, ನೀವು ಹಿರಿಯರಿದ್ದೀರಾ, ಹಿರಿಯ ನಾಗರಿಕರು. ಸೊ ನೀವು ಬೆಳೆದು ಬಂದ ರೀತಿಯಲ್ಲಿ ನೋಡಿದ್ರೆ ಎಲ್ಲ ರೇಟ್ ಕೂಡ ಹೀಗೆ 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 ಹೋಗಿದೆ. ಸೊ ಇದೀಗ ಒಂದೇ ಈ ಹೊಸ ವರ್ಷಕ್ಕೆ ಹಾಲಿನ ದರ 4 ರೂಪಾಯಿ ಜಾಸ್ತಿ ಆಗಿದೆ, ಮಜ್ಜಿಗೆದು 4 ರೂಪಾಯಿ ಜಾಸ್ತಿ ಆಗಿದೆ. ಜೊತೆಗೆ ಹೋಟ್ಲಿಗೆ ಹೋದ್ರೆ ಟೀ ಕಾಫಿ ರೇಟ್ ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ.
5-5 ರೂಪಾಯಿ ಜಾಸ್ತಿ.
ಸೊ ಇದನ್ನ ಏನು ಹೇಳ್ತೀರಿ ಇದ್ರ ಬಗ್ಗೆ ಎಲ್ಲ?
ಇದ್ರ ಬಗ್ಗೆ ಹೇಳುವುದೆಂತ, ಅದೇ ಹೇಳಿದೆಲ್ಲ, ಇದೆಲ್ಲ ನಮ್ಮ ಹಣೆ ಬರ, ನಮಗೆ ಬೇಕಿತ್ತಾ ಈ ಫ್ರೀ ಕೊಡುವಂಥದ್ದು? ಹೇಗಿತ್ತು ಬೇಕಾ ಇದು? ಬೇಡಿದ್ದಾರೆ ಜನರು, ಕೊಡಿ ಕೊಡಿ ಅಂತೇಳಿ ಯಾರು ಕೇಳಲಿಲ್ಲ. ಇವತ್ತಿನವರೆಗೆ ಯಾವೊಬ್ಬ ಮನುಷ್ಯನೂ ಯಾರ ಹತ್ರನೂ ಕೇಳಲಿಲ್ಲ, ಭಿಕ್ಷೆ ಬೇಡಲಿಲ್ಲ, ದುಡಿಯುವುದು ತಿಂತಾರೆ.
ಹ್ಮ್
ಇನ್ನು ಹಳ್ಳಿ ಕೆಲಸಕ್ಕೆ ಹೋದ ಜನರ ಹತ್ರ ಕೇಳಿದರೆ ಇನ್ನು ನಮಗೆ 1,000 ರೂಪಾಯಿ ಕೊಡಬೇಕು. 700 ರೂಪಾಯಿಗೆ ಬರುವವರು 1,000ಕ್ಕೆ ಬರ್ತಾರೆ. ನಾವು ಡ್ರೆಸ್ ಹಾಕಿಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ತನಕ ದುಡಿಯುತ್ತೇವೆ. ಡೀಸೆಲಿಗೆ 2 ರೂಪಾಯಿ ಜಾಸ್ತಿ ಆಗಿದೆ, 2ರಿಂದ 3 ರೂಪಾಯಿ.
ಹ್ಮ್
ನಮಗೆ ಇಲ್ಲಿ 13 ರೂಪಾಯಲ್ಲಿ ಹೋಗ್ತಿದ್ದೇವೆ, ಅದನ್ನೂ ಕೊಡುವುದಕ್ಕೆ ಕೇಳುವುದಿಲ್ಲ. ಇನ್ನು 15 ರೂಪಾಯಿ ಕೊಡ್ತಾರಾ?
ಹೌದು ಹೌದು. ಸೊ ಸಂಬಳ ಎಲ್ಲ ಅಷ್ಟೇ ಇರುತ್ತೆ.
ಸಂಬಳ ಎಲ್ಲ ಅಷ್ಟೇ ಅಲ್ಲ, ಸ್ವಂತ ಗಾಡಿ ಈಗ ಸಂಬಳದವರು ಯಾರಿಲ್ಲ. ಸಂಬಳ ಏನಿದ್ರೂ 1,000ನೇ, ಅದು ಖರ್ಚಿಗೆ ಹೋಗುವುದಿಲ್ಲ, ಮನೆ ಖರ್ಚಿಗೆ ಹೋಗಬೇಕು. ಹಾಲು ನೋಡಿದ್ರಲ್ಲ, ಗೊತ್ತುಂಟಲ್ಲ.
ದಿನನಿತ್ಯ ಬಳಕೆ ಮಾಡುವಂತಹ ವಸ್ತು, ನಿಮ್ಗೆ ಅದು ಹಾಲು ಬೇಕೇ ಬೇಕಾಗುತ್ತೆ.
ಹೌದು, ಹಾಂ, ಬೇಕಾಗುತ್ತೆ, ಎಲ್ಲ ಬೇಕು, ಹಾಲು ಮೊಸರು ಎಲ್ಲವೂ ಬೇಕು.
ಓಕೆ
ಯಾವುದು ಕಡಿಮೆದು ಯಾವುದೂ ಇಲ್ಲ. ಈಗ ಕಡಿಮೆ ಮನುಷ್ಯನಿಗೆ ಮಾತ್ರ, ಸಣ್ಣದಿರುವಾಗ ದೊಡ್ಡದು ಮಾಡಿದರೆ ಅದೇ ಕಡಿಮೆ, ಮತ್ತು ಏನಿಲ್ಲ.
<laughs> ಓಕೆ ಸರ್, ನಿಮ್ಮ ಹೆಸರು?
ರಾಧಾಕೃಷ್ಣ ಅಂತ ಹೇಳಿ.
Thank you sir. Belthangady ಯ ಮುಖ್ಯ ಭಾಗದಲ್ಲಿ ಈ ಬಸ್ ಸ್ಟ್ಯಾಂಡಲ್ಲಿ ನಂದಿನಿ ಉತ್ಪನ್ನ ಮಾರಾಟ ಮಾಡುವಂತಹ ಶಾಶ್ವತ್ ಇದ್ದಾರೆ. ಸೊ ಯಾವ ಯಾವ ಹಾಲಿಗೆ ಎಷ್ಟಾಗಿದೆ, ಮೊಸರಿಗೆ ಎಷ್ಟಾಗಿದೆ, ಮಜ್ಜಿಗೆಗೆ ಎಷ್ಟಾಗಿದೆ, ಯಾವ ರೀತಿಯಾಗಿ ಹಾಲು ವೇರಿಯೇಷನ್, ರೇಟ್ ವೇರಿಯೇಷನ್ ಆಗಿದೆ ಅನ್ನುವಂಥದ್ದು.
ಅಂದರೆ ಈಗ ಹಾಲಿಗೆ 4 ರುಪೀಸ್ ಜಾಸ್ತಿ ಆಗಿದೆ, ಕರ್ಡ್ಗೆ ಮತ್ತೆ 4 ರುಪೀಸ್ ಜಾಸ್ತಿ ಆಗಿದೆ. ಉಳಿದೆಲ್ಲ ಪ್ರಾಡಕ್ಟ್ ಅಂದರೆ ಮಸ್ತಿ ಲಜ್ಜಿಗೆ ಎಲ್ಲ ಒಂದೊಂದು ರೂಪಾಯಿ ಜಾಸ್ತಿ ಆಗಿದೆ.
ಸೊ ಕೆಲವೊಂದು ಕೇಳ್ಪಟ್ಟೆ, ಈ ಸೌತ್ ಕೇಂದ್ರದಲ್ಲಿ ಲಾಸ್ಟ್ ಟೈಮ್ ರೇಟ್ ಹೈಕ್ ಆದಾಗ 4 ರುಪೀಸ್ ಹೈಕ್ ಆಗಿದಾಗ 50 ml quantity ಜಾಸ್ತಿ ಮಾಡಿದ್ರು ಅಂತ.
ಹೌದು, ಅಂದರೆ ಲಾಸ್ಟ್ ಟೈಮ್ ಒಂದು 6 to 8 month back ಹಾಲು ಜಾಸ್ತಿ ಇದೆ ಅಂತೇಳಿ 50 ml ಹಾಲು ಜಾಸ್ತಿ ಕೊಡ್ತಿದ್ರು.
ಸೊ ಇದೀಗ ಏನಾಗಿದೆ? ಅದು ಅದೇ ಥರ ಇದೆಯಾ?
ಅಂದರೆ 52 ಮಾಡಿ 550 ml ಕೊಡ್ತಿದ್ರು. ಆದರೆ ಈ ಸಲ 50 ml cut ಮಾಡಿದ್ದಾರೆ, ಪ್ರೈಸ್ ಸೇಮ್ ಉಂಟು ಆ ಥರ.
ಓಕೆ. ಸೊ ಈಗ ನಿಮ್ಮಿಂದ ಹಾಲು ಮಜ್ಜಿಗೆ ಪ್ರತಿನಿತ್ಯ ಖರೀದಿ ಮಾಡ್ತಾರೆ ನೂರಾರು ಗ್ರಾಹಕರು ಬಂದು, ಅವ್ರು ಏನು ಹೇಳ್ತಾರೆ? ನಿನ್ನೆಯಿಂದ ರೇಟ್ ಹೈಕ್ ಆಗಿದೆ, ಏನು ಹೇಳ್ತಿದ್ದಾರೆ ಅವರು?
ಅಂದರೆ ಮಿಕ್ಸ್ಡ್ ಒಪಿನಿಯನ್ ಬರುತ್ತೆ. ಅಂದರೆ ಅದೇ ಪಾರ್ಟಿಯವರು ಇದ್ದರೆ ಹೇಳ್ತಾರೆ ಪರವಾಗಿಲ್ಲ, ಮಲ್ಲ ವಿಷಯ ಆಯ್ತು, ಮಾತೆಲ್ಲ ಜಾಸ್ತಿ ಒಂದುಂಟು, ಮಲ್ಲ ವಿಷಯ ಆಯ್ತು ಅಂತ. ಬಟ್ ಡೈಲಿ ಪರ್ಚೇಸ್ ಮಾಡುವವರಿಗೆ ಅಥವಾ ಹೋಟೆಲಿಗೆ ಎಲ್ಲ ಕಡೆ ಇದು ಪ್ರೈಸ್ ಹೈಕ್ ಆಗ್ತಿದೆ. ಅಂದರೆ ಇವತ್ತಿಂದ ಎಲ್ಲ ಕಡೆ ಒಂದು ಟೀಗೆ 10 ರೂಪಾಯಿ ಇದ್ದ ಟೀ 15 ರೂಪಾಯಿ ಆಗಿದೆ ಹಾಲಿಗೆ ಜಾಸ್ತಿ ಆದ ಕಾರಣ.
ಕರೆಕ್ಟ್.
ಹಾಗಾಗಿ ಇದು ಎಲ್ಲರಿಗೂ ಒಂಥರ ಎಫೆಕ್ಟ್ ಬೀಳ್ತಿದೆ ಅಂತ.
ಫ್ರೀ ಕೊಡುವ ಒಂದು ಕಡೆ ಫ್ರೀ ಕೊಟ್ಟು 2,000 ಕೊಟ್ಟು 4,000 ಕಿತ್ಕೊಂಡ ಥರ ಆಗ್ತಿದೆ ಇಲ್ಲಿ ಈಗ ಎಲ್ಲರೂ.
ಸೊ ಇದು ಈ ಬಡ ಫ್ಯಾಮಿಲಿ ಮತ್ತು ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ದೊಡ್ಡ ಹೊಡೆತ ಅನ್ನುವಂಥದ್ದು.
ಅಂದರೆ ಈಗ ಸಿಟಿಯಲ್ಲಿ ಒಂದು ಸಾಲದಾರನ ದುಡಿಯೋನಿಗೆ, ಈ ಡೈಲಿ ಹೋಟೆಲಿಗೆ ಹೋಗಿ ಟೀ ಕುಡಿಯೋನಿಗೆ, ಅಂದರೆ ಒಂದು 15,000 ಸಂಬಳ ಅವ್ರು ಕೊಡುವಾಗ 10 ರೂಪಾಯಿದ ಟೀ ಸಡನ್ 15 ಆಗಾಗ ಅವ್ನು ಕಷ್ಟ ಆಗುತ್ತೆ. ಅಂದರೆ ಸ್ಯಾಲ್ರಿ ಅದೇ ಇರುತ್ತೆ, ಪ್ರೈಸ್ ಜಾಸ್ತಿ ಆಗುತ್ತೆ, ಅದು ಅವನಿಗೆ ಲಾಸ್ ಆಗುತ್ತೆ, ಅಂದರೆ ಲೈಫಿಗೆ ಕಷ್ಟ ಆಗುತ್ತೆ ಅಂತ ಆ ಥರ.
ಮೇಡಮ್, ಸಿಕ್ಕಾಪಟ್ಟೆ ರೇಟ್ ಹೈಕ್ ಆಗಿದೆ. ಮೊಸರು, ಹಾಲು, ಬೆಳಗ್ಗೆ ಟೀ ಕಾಫಿ ಕುಡಿಯೋಂಗಿಲ್ಲ, ಆಮೇಲೆ ಮಜ್ಜಿಗೆ ಕುಡಿಯೋ ಹಾಗಿಲ್ಲ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ರೇಟ್ ಎಲ್ಲದಕ್ಕೂ ಜಾಸ್ತಿ ಆಗಿದೆ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಕೂಡ ಹೈಕ್ ಆಗ್ತಾಯಿದೆ. ಬಹುಶಃ ಇದೊಂದು ಟ್ರೆಂಡ್ ಆಗಿರ್ಬೋದು. ನಾವು ಉಪಯೋಗ ಮಾಡುವಂಥ ಎಲ್ಲ ವಸ್ತುಗಳಿಗೆ ರೇಟ್ ಜಾಸ್ತಿ ಆಗಿರುವಂಥದ್ದು. ಇದು ಜಾಸ್ತಿ ಆಗಿರೋದ್ರ ಬಗ್ಗೆ ಬಹುಶಃ ಈಗಾಗಲೇ ಹಾಲಿನ ರೇಟ್ ಜಾಸ್ತಿ ಆಗಿದೆ. ಈ ಹಾಲಿನ ರೇಟ್ ಜಾಸ್ತಿ ಆದದ್ದು ಇದು ಯಾರು ಅದನ್ನು ಉತ್ಪನ್ನ ಮಾಡ್ತಾರೆ, ಈಗ ಹಾಲು ಹೈನುಗಾರಿಕೆ ಮಾಡುವವರು, ಅವ್ರಿಗೆ ಕೂಡ ಉಪಯೋಗ ಆಗಬೇಕು. ಹಾಗೆಯೇ ನಾವು ಬಹುಶಃ ನಾವು ದುಡಿಯುವವರು, ನಮ್ಮ ಸಂಬಳ ಆಗಿರ್ಬೋದು, ಅದು ಕೂಡ ಜಾಸ್ತಿ ಆಗ್ತಾ ಹೋದರೆ ಖಂಡಿತವಾಗಿಯೂ ಇದು ಖಂಡಿತ ಒಂದು ಒಳ್ಳೆಯದಾಗ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ ಮೇಡಮ್. ಓಕೆ.
ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬ ಕಷ್ಟ.
ಮತ್ತು ಮಿಡ್ಲ್ ಕ್ಲಾಸ್ ಆಗಿರ್ಬೋದು, ಬಡ ಫ್ಯಾಮಿಲಿಗಾಗಿರ್ಬೋದು, ತುಂಬ ಕಷ್ಟ ಆಗ್ತದೆ. ಅವರು ದುಡಿಯುವವರು, ಅವರ ದಿನದ ದುಡಿತದಲ್ಲಿ ಇದನ್ನು ಕೂಡ ನಿರ್ವಹಣೆ ಮಾಡಿಕೊಂಡು ಹೋಗಲಿಕ್ಕೆ ಅವ್ರಿಗೆ ಕಷ್ಟ ಆಗ್ಬೋದು. ಆ ದೃಷ್ಟಿಯಿಂದ ಅವರ ಕೂಡ ಒಂದು ಏನು ಸಂಬಳ ಇದೆ ಅದು ಕೂಡ ಜಾಸ್ತಿ ಆದರೆ, ಈಗ ಹಾಲಿನ ರೇಟ್ ಹೇಗೆ ಜಾಸ್ತಿ ಆಗ್ತಾ ಇದೆಯಾ, ಅವರಿಗೆ ಕೂಡ ದಿನಕ್ಕೆ ಸಿಗುವಂಥ ಕೂಲಿ ಜಾಸ್ತಿ ಆದರೆ ಇದನ್ನು ನಿರ್ವಹಣೆ ಮಾಡಿಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ.
ಹೆಸರು ಮತ್ತೆ ನಿಮ್ಮ
ನನ್ನ ಹೆಸರು ಸುಧಾಮಣಿ ಅಂತ. ನಾನು ತಾಲೂಕು ಪಂಚಾಯತ್ನಲ್ಲಿ ತರಬೇತುದಾರಳಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಏನಪ್ಪ ಈ ಸರ್ಕಾರ ಈ ಮಟ್ಟಿಗೆ ರೇಟ್ ಜಾಸ್ತಿ ಮಾಡ್ತಾ ಇದೆ, ನಾವು ಬದುಕೋದು ಹೇಗೆ ಸ್ವಾಮಿ ಅನ್ನುವಂಥ ಪ್ರಶ್ನೆಯನ್ನ ಸರ್ಕಾರಕ್ಕೆ ಹಾಕ್ತಾ ಇದೆ. ಜೊತೆಗೆ ಇಡೀ ಶಾಪವನ್ನು ಕೂಡ ಸರ್ಕಾರಕ್ಕೆ ಹಾಕ್ತಾ ಇದ್ದಾರೆ. ವನಿಷ್ ಜೊತೆ ಶ್ರೇಯಸ್ ಶೆಟ್ಟಿ, Suddi News, Belthangady.